ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಚಳ್ಳಕೆರೆ ತಾಲೂಕಿನಲ್ಲಿ ಸಂಪೂರ್ಣ ಮಳೆ ಬಾರದೆ ರೈತರು ಕಂಗಾಲಾಗಿದ್ದು, ಇಟ್ಟಂತಹ ಬೆಳೆ ಒಣಗಿ ಹೋಗಿದ್ದು, ಬೆಳೆಗಳು ಕೈಗೆ ಸಿಕ್ಕಿರುವುದಿಲ್ಲ. ಆದ್ದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾಲೂಕಿನಾದ್ಯಂತ ಮುಂಗಾರು ಮಳೆ ಆರಂಭವಾಗಿದ್ದು, ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದು, ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರ ದಾಸ್ತಾನು ಮಾಡಿ ಬಿತ್ತನೆಗೆ ಸಂಬಂಧಪಟ್ಟಂತಹ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಸಲಕರಣೆಗಳನ್ನು ಸರ್ಕಾರವು ರೈತರಿಗೆ ಅರ್ಧ ಬೆಲೆಗೆ ಕೊಡಲು ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಅವರು ನಗರದ ತಾಲೂಕು ಕಚೇರಿ ಮುಂಭಾಗ ನೂರಾರು ರೈತರೊಟ್ಟಿಗೆ ಸೇರಿ ತಹಶೀಲ್ದಾರ್ ರೇಹಾನ್ ಪಾಷಾಗೆ ಮನವಿ ಸಲ್ಲಿಸಿ ಮಾತನಾಡಿದರು.
ಮಾಡಿ ಇದು ಮಾಡ್ಬೇಕಂತಂದು ಸರ್ಕಾರ ನಿರ್ಧರಿಸಿದೆ. ಅದೇ ರೀತಿ ಗ್ರಾಮ ಪಂಚಾಯತಿ ಕ್ವಾರ್ಟರ್ಸಲ್ಲೇ ವಿ ಎ ಕಚೇರಿ ಮಾಡಿ ಪ್ರತಿ ಗ್ರಾಮ ಪಂಚಾಯತಿ ವಿಗೆ ಕೆಲಸ ಮಾಡಿ ಇದು ಮಾಡ್ಬೇಕಂತಂದು ಸರ್ಕಾರ ಇದು ಮಾಡಿದ್ದಾರೆ. ಅದ್ರ ಪ್ರಕಾರ ಫೋಟೋನು ಕೊಟ್ಟಿದ್ದೀವಿ.
ಆಯ್ತು ಸ್ವಾಮಿ, ಈಗ ನಾವು ಹೇಳ್ರಿ, ಇವತ್ತು ಎಷ್ಟು ಜಿಲ್ಲೆ ಒಳಗಡೆ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು, ನಿಮ್ಮ ಏನು ಹೊರಗಡೆ ಇರ್ತಕ್ಕಂಥ ಏನು ಇದು ಖಾಸಗಿಯವರು, ಕಂಪ್ಯೂಟರ್ದವರು ರೈತರಿಗೆ ಮಾಡಿರ್ತಕ್ಕಂಥ ಮೋಸ, ರೈತರಿಗೆ ಬರ್ತಕ್ಕ ಅನುದಾನಗಳನ್ನ ಅವ್ರ ಜೋಬಿಗಳಿಗೆ ಹಾಕೊಂಡು ರೈತರಿಗೆ ಬರ್ತಕ್ಕಂಥ ಅನುದಾನಕ್ಕೆ ಏನು ಬರ್ದಂಗೆ ಮಾಡಿದಾರಲ್ಲ, ಇಂಥವ್ರಿಗೆ ಏನು ಶಿಕ್ಷೆ ಕೊಟ್ಟಿದ್ದೀರಿ, ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ತಗೊಂಡಿಲ್ಲ? ಇವತ್ತು ಬೆಳಗಾಂ ಒಳಗಡೆ ಭೂಮಿ ಬಿತ್ತನೆ ಮಾಡಿದ್ದಾನೆ ಆ ರೈತ. ಏನು ಇವತ್ತು ತಹಸೀಲ್ದಾರರು ಬೇಕಾಗಿತ್ತು ನಮ್ಗೆ, ಯಾಕಂದ್ರೆ ಅವರು ಬೇರೆ ಬೇರೆ ಕಡೆ ರೈತರ ಪರವಾಗಿ ಬೇರೆ ಬೇರೆ ಕೆಲಸಗಳಿಗಾಗಿ ಹೋಗಿರೋದ್ರಿಂದ ಇವತ್ತು ಏನು ನಮ್ಮ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ತಾಲೂಕಿನ ನಮ್ಮ ಸಿರಿಸ್ದಾರ್ ಅಂದ್ರೆ ತಹಸೀಲ್ದಾರ್ ತಹಸೀಲ್ದಾರರು ಇವತ್ತು ಬಂದಿದ್ದಾರೆ. ಅವರಿಗೆ ನಾವು ಸ್ವಲ್ಪ ಮನವರಿಕೆ ಮಾಡೋಂಥ ಕೆಲಸಗಳು ಕೂಡ ಇದ್ವು. ಈಗ ಅವರಿಗೆ ಮನವರಿಕೆ ಮಾಡಬೇಕಾಗಿತ್ತು. ಯಾಕಂದ್ರೆ ಏನು ನಾವು ರಾಜಕಾರಣಿಗಳು ಅವ್ರಿಗೆ ಸುಳ್ಳಿನ ಮನೆ ದೇವ್ರನ್ನ ನಡ್ಕೊಂತಿದ್ದಾರೆ ರಾಜಕಾರಣಿಗಳು. ಸುಳ್ಳಿನ ಮನೆ ದೇವ್ರುಗಳನ್ನ ಮಾಡಿಕೊಂಡು ಆ ದೇವರಿಗೆ ನಡ್ಕೊಂತಿದ್ದಾರೆ. ಆದ್ರೆ ಅವ್ರು ಸುಳ್ಳು ಹೇಳ್ದಿದ್ರೆ ಅವ್ರ ಹತ್ರ ಮುಂದಕ್ಕೆ ಹೋಗಲ್ಲ ರಾಜಕಾರಣಿಗಳು. ಆದ್ರೆ ನಾನು ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳೋದು ಅಷ್ಟೇ, ನೀವು ಸುಳ್ಳು ಹೇಳ್ತಿರಲ್ಲಪ್ಪ. ರೈತರು ನೆಮ್ಮದಿಯಾಗಿ ಇವತ್ತು ಬೆಳೆ ನಷ್ಟ ಪರಿಹಾರ ತಗೊಳ್ತಿದ್ರು. ಕೇಂದ್ರ ಕೊಟ್ಟಿದ್ದ ಹಣವನ್ನೇ ರೈತರಿಗೆ ಮೂಗಿಗೆ ತುಪ್ಪ ಸವರಿ ಕೈ ಒರೆಸ್ಕೊಂಡಿದ್ದೀರಾ. ಅದರಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಕಟ್ ಮಾಡಿದಿರಲ್ಲ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ನಾಚಿಕೆ ಇದೆಯಾ? ನಾನು ಕೇಳ್ತಕ್ಕಂಥದ್ದು ಎರಡು ಸಾವಿರ ರೂಪಾಯಿ ವಾಪಸ್ ತಗೊಂಡಿದೆಯಲ್ಲ ಅವಿವೇಕಿ, ನಿನಗೇನಾದ್ರೂ ನಾಚಿಕೆ ಇದೆಯಾ? ನಾವು ಹೇಳ್ತೇವೆ, ಏನು ಈಗ ಸರ್ಕಾರಗಳನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ನಾವು, ಸರ್ಕಾರದ ಖಜಾನೆ ತುಂಬಿಸಂಥವ್ರು ನಾವು. ಮುಕ್ಕಾಲು ಪರ್ಸೆಂಟ್ ನಾವು ರೈತರಿದ್ದೀವಿ ಸ್ವಾಮಿ. ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಎಪ್ಪತ್ತೈದು ಭಾಗ ನಾವಿದ್ದೀವಿ. ಇವತ್ತು ಎಲ್ಲ ಚುನಾವಣೆ ಮುಗಿದಿದ್ದಾವೆ. ನಿಮ್ಮ ಹಣೆ ಬರಹ ಈಗ ಡಬ್ಬಿ ಒಳಗೆ ಹಾಕಿದ್ದೀವಿ. ನಾವು ಯಾವ ಸರ್ಕಾರದ ಬೇಕಂತ ಹಾಕಿದೀವೋ ಆ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ತಾಲೂಕುಗಳಲ್ಲಿ ಸಂಪೂರ್ಣ ಬೆಳೆ ನಾಶ ಆಗಿದೆ. ಆ ಕಾರಣ ಸರ್ಕಾರ ಘೋಷಣೆ ಮಾಡ್ತು. ಆದರೆ ಇದುವರೆಗೆ ಏನು ಅವಿವೇಕಿ ಸರ್ಕಾರಗಳು ಚುನಾವಣೆಯನ್ನ ಮುಂದಿಟ್ಕೊಂಡು ರೈತರನ್ನ ಮರೆತು ಈ ಚುನಾವಣೆ ಗುರಿಯಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ ಅವಿವೇಕಿಗಳು. ಆದರೆ ಇಲ್ಲಿ ಬರಗಾಲ ಬಂದಿದೆ, ರೈತರ ಪರಿಸ್ಥಿತಿ ಏನಾಯ್ತು? ಈಗ ಮುಂಗಾರು ಬಂದಿದೆ, ಮುಂಗಾರು ಬಿತ್ತನೆ ಕಾಲ. ರೈತರು ಬಿತ್ತನೆ ಮಾಡಿದ್ರೆ ಈ ದೇಶಕ್ಕೆ ದೊಡ್ಡ ಗಂಡಾಂತರ, ಕಟ್ಟಿಟ್ಟ ಬುತ್ತಿ. ಆ ಕಾರಣ ಇವೆಲ್ಲವನ್ನ ಆಲೋಚನೆ ಮಾಡದೆ ನಮ್ಮ ರಾಜಕಾರಣಿಗಳು ಇವತ್ತು ಏನು ಕೃಷಿ ಕ್ಷೇತ್ರವನ್ನ ಮರ್ತಿದ್ದಾರೆ. ನಮ್ಮ ಸಕಲ ಸಂಪತ್ತು ಕರ್ನಾಟಕದಲ್ಲಿದೆ. ನಾವು ಯಾರೂ ಕೈ ಚಾಚಿ ಬೇಡಂಗಿಲ್ಲ. ನಮ್ಮ ನೀರಿನ ಪಾಲನ್ನ ನಮಗೆ ಕೊಟ್ಟಿದ್ರೆ ನಮ್ಮ ಎಲ್ಲಾ ಕೆರೆಗಳು ತುಂಬಿ ಹೋಗ್ತಾ ಇದ್ವು. ನಾವು ಎಲ್ಲ ನೀರಾವರಿಗಳನ್ನ ಮಾಡಿ ಸಮೃದ್ಧಿಯಾಗಿ ಜೀವನ ಮಾಡ್ಬೋದಾಗಿತ್ತು. ಇಂಥ ಕೆಲಸಕ್ಕೆ ಸರ್ಕಾರಗಳು ಕೈ ಹಾಕ್ಲಿಲ್ಲ. ನಮ್ಮಿಂದ ಓಟ್ ಪಡಿಬೇಕಾದ್ರೆ ಒಂದ ಮನೆ ಬಣ್ಣ ಹಚ್ತಾರೆ, ನಮ್ಮಿಂದ ಓಟ್ ಪಡೆದು ಅಧಿಕಾರಕ್ಕೆ ಹೋದ್ಮೇಲೆ ಒಂದು ಬಣ್ಣ ಹಚ್ಕೊಂತಾರೆ. ಆ ಕಾರಣ ಇದು ಆಗ್ಬಾರ್ದು. ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ಏನಾದ್ರೂ ಇವತ್ತು ಬೆಳೆ ಪರಿಹಾರ ಭಾರತ ಕೇಂದ್ರದಿಂದ ಮೂರುವರೆ ಸಾವಿರ ಕೋಟಿ ಅನುದಾನ ಬೆಳೆ ನಷ್ಟ ಪರಿಹಾರ ಬಂದಿದೆ. ಸ್ವಾಮಿ ಮುಖ್ಯಮಂತ್ರಿ ಸಿದ್ದರಾಮಣ್ಣ ಅವರೇ,
ಸಾವಿರ ರೂಪಾಯಿ ಅಂತ ಬೆಳೆ ನಷ್ಟ ಪರಿಹಾರವನ್ನ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಕೊಡಬೇಕು ಅಂತೇಳಿ ಸಾಕಷ್ಟು ನಾವು ಮನವಿ ಮಾಡ್ಕೊಂಡಿದೀವಿ. ಇವರು ಬೇರೆ ಬೇರೆಯವ್ರಿಗೆ ಎಂತೆಂಥದಕ್ಕೂ ಕೊಡೋದಕ್ಕಿಂತ ಇವ್ರ ಹತ್ರ ಅಮೌಂಟ್ ಇರುತ್ತೆ. ಒಬ್ಬ ರೈತರಿಗೆ, ಅನ್ನದಾತರಿಗೆ ಹಗಲು ರಾತ್ರಿ ಮಳೆ, ಗುಡುಗು, ಚಳಿ, ಹಾವು ಚೇಳು ಜೊತೆ ಹೊಡೆದಾಡ್ಕೊಂಡು ಕಷ್ಟಪಟ್ಕೊಂಡು ರಾತ್ರೆಲ್ಲ ನಡುಕೊಂಡು ಸಿಡಿಲು ಬಡಿದ ಜೊತೆಗೆ ಹೊಡೆದಾಡ್ಕೊಂಡು ನಾವು ಕಾಲ ಕಳ್ಕೊಂಡು ದೇಶಕ್ಕೆ ಅನ್ನ ಹಾಕ್ತಾ ಇದೀವಿ. ಅನ್ನ ಹಾಕ್ತಕ್ಕಂಥ ಒಬ್ಬ ರೈತರಿಗೆ ಅಟ್ಲೀಸ್ಟ್ ಒಂದು ಪರಿಹಾರ ಕೊಡೋಕೆ ಈ ಸರ್ಕಾರದಲ್ಲಿ ದುಡ್ಡಿಲ್ಲ. ಸುಮ್ಮನೆ ಹಿಂದೆ ಮುಂದೆ ಹಿಂದೆ ಮುಂದೆ ಸುಮ್ಮನೆ ಎಳಿತಾ ಇದಾರೆ ಅಂತಂದ್ರೆ ಇನ್ನ ಇನ್ನ ದೇಶದ ಗತಿ ಎಲ್ಲಿ ಬಂದಿರಬೇಕು, ನಮ್ಮ ಕರ್ನಾಟಕದ ಪರಿಸ್ಥಿತಿ ಎಲ್ಲಿ ಬಂದಿರಬೇಕು ಅಂತಕ್ಕಂಥದ್ದು ನಮಗೆ ಚಿಂತನೆ ಆಗಿದೆ.
ಶಾಸಕರಿಗೆ ಚುನಾವಣೆ ದೊಡ್ಡದಾಗ್ಬಿಡ್ತೀವಿ ಇವತ್ತು. ನಾನು ಗೆಲ್ಲಿಬೇಕು, ಗೆದ್ದು ಏನ್ ಮಾಡ್ತೀರಪ್ಪ, ಏನ್ ಮಾಡಿದಿರಿ?
ಮೀಟಿಂಗ್ ಎಲ್ಲರೂ.
ಇವೆಲ್ಲ ಆಗೋಗಿದ್ದೆವು. ನಾವು ಇನ್ನು ಮುಂದೆ ಸಹಿಸೋದಿಲ್ಲ. ನಮ್ಮ ತಾಲೂಕು ಕಚೇರಿ ಒಳಗಡೆ ಯಾವುದೇ ರೈತನಿಗೆ ನನಗೆ ತೊಂದರೆ ಆಗೈತಂದ್ರೆ ನಾವು ಸುಮ್ಮನೆ ಇರೋದಿಲ್ಲ.
ಚಳ್ಳಕೆರೆ ತಾಲೂಕಿನಾದ್ಯಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೈತರು ಪ್ರಕೃತಿಯ ವೈಫಲ್ಯ ಮತ್ತು ಕಾಲಕಾಲಕ್ಕೆ ಸರಿಯಾಗಿ ಮಳೆ ಬಾರದೆ ರೈತರು ಇಟ್ಟಂತಹ ಬೆಳೆಗಳು ಸುಮಾರು ವರ್ಷಗಳಿಂದ ಸಂಪೂರ್ಣ ಬೆಳೆ ಒಣಗಿ ಹೋಗಿದ್ದು ಬಹಳ ಸಂಕಷ್ಟದಲ್ಲಿ ಬದುಕು ಸಾಗಿಸುತ್ತಿದ್ದಾರೆ. ಆದ್ದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾಲೂಕಿನಾದ್ಯಂತ ಅಲ್ಪ ಸ್ವಲ್ಪ ಮಳೆ ಬಿದ್ದಿದ್ದು ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಎಂದರು. ಇನ್ನು ಪ್ರಗತಿಪರ ರೈತ ಡಾಕ್ಟರ್ ಆರ್ ಎ ದಯಾನಂದ ಮೂರ್ತಿ ಮಾತನಾಡಿ, ಮುಂದೆ ಬೆಳೆ ಇಡಲು ರೈತರಲ್ಲಿ ಯಾವುದೇ ರೀತಿಯ ಹಣಕಾಸಿನ ಸೌಲಭ್ಯ ಇರುವುದಿಲ್ಲ. ಆದ್ದರಿಂದ ರೈತರಿಗೆ ತೊಂದರೆಯಾಗದಂತೆ ಸರ್ಕಾರವು ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಸಲಕರಣೆಗಳನ್ನು ದಾಸ್ತಾನು ಮಾಡಿ ಸರಿಯಾದ ಸಮಯಕ್ಕೆ ಅರ್ಧ ಬೆಲೆಗೆ ಒದಗಿಸಿಕೊಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಳ್ಳಕೆರೆ ಶಾಖೆಯು ತಮ್ಮಲ್ಲಿ ಒತ್ತಾಯಿಸುತ್ತವೆ. ಹಕ್ಕೊತ್ತಾಯಗಳು: ರೈತರಿಗೆ ಸಂಬಂಧಪಟ್ಟಂತಹ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಸಲಕರಣೆಗಳನ್ನು ಅರ್ಧ ಬೆಲೆಗೆ ವಿತರಣೆ ಮಾಡಬೇಕು. ತಾಲೂಕಿನಾದ್ಯಂತ ಬಹಳಷ್ಟು ರೈತರಿಗೆ ಬೆಳೆ ವಿಮೆ ಮತ್ತು ಬೆಳೆ ಪರಿಹಾರ ಇನ್ನೂ ಬಂದಿರುವುದಿಲ್ಲ. ಅಂತಹ ರೈತರನ್ನ ಗುರುತಿಸಿ ಅವರ ಖಾತೆಗಳಿಗೆ ತಕ್ಷಣ ಹಣ ಬಿಡುಗಡೆ ಮಾಡಬೇಕು. ಚಳ್ಳಕೆರೆ ತಾಲೂಕಿನಲ್ಲಿ ಶೇಂಗಾ ಬೆಳೆಯು ಪ್ರಮುಖ ವಾಣಿಜ್ಯ ಬೆಳೆಯಾಗಿದ್ದು, ಒಳ್ಳೆಯ ಗುಣಮಟ್ಟದ ಒಳ್ಳೆಯ ಇಳುವರಿ ಬರುವಂತಹ ಶೇಂಗಾವನ್ನು ದಾಸ್ತಾನು ಮಾಡಿ ರೈತರಿಗೆ ಅರ್ಧ ಬೆಲೆಗೆ ವಿತರಣೆ ಮಾಡಬೇಕು. ರೈತರಿಗೆ ಕೃಷಿಗೆ ಬೇಕಾದ ಕೃಷಿ ಉಪಕರಣಗಳನ್ನು ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಶ್ರೀಕಂಠಮೂರ್ತಿ, ಆರ್ ಬಸವರಾಜ್, ದೇವರಹಳ್ಳಿ ರಾಜಣ್ಣ, ಎರ್ರಿಸ್ವಾಮಿ, ತಿಪ್ಪೇಸ್ವಾಮಿ, ಪ್ರಕಾಶ್ ತಿಪ್ಪೇಸ್ವಾಮಿ ಇತರ ಮಹಿಳಾ ರೈತರು ಪಾಲ್ಗೊಂಡಿದ್ದರು. ಅಲ್ಲಿ ಇನ್ನು ವಿಶೇಷವಾಗಿ ರೈತ ಮಹಿಳೆಯರು ತಾಲೂಕಿನ ಕಚೇರಿಯ ದ್ವಾರ ಬಾಗಿಲಿನಲ್ಲಿ ಕುಳಿತು ಕೈಮುಗಿದು ಕಣ್ಣೀರು ಸುರಿಸುವುದು ಕಂಡುಬಂದಿತು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.